ರೋಹ್ತಕ್ಕಲ್ಲಿ ನನ್ನ ನಾಟಕಕ್ಕೆ ಫಸ್ಟ್ ಪ್ಲೇಸ್ ತೊಗೊಂಡಾಗ. ತಮಿಳ್ ಸೀರಿಯಲ್ ಬಿಟ್ಟು ಬಂದಿದ್ದಿನ. ನಾನು ಮಾಡಿರೋ ಧಾರಾವಾಹಿಗಳನ್ನು ನಾನು ಯಾವಾಗಲೂ ನೆನಪಿಸ್ಕೊಳ್ಳೋಕೆ ಇಷ್ಟಪಡ್ತೀನಿ. ನಾನು ಈ ಫೀಲ್ಡಿಗೆ ಬರ್ತೀನಿ ಅಂತ ಯಾವತ್ತೂ ಡಿಸೈಡ್ ಮಾಡಿದ್ನಲ್ಲ, ಅದು ತಮಿಳ್ ಸೀರಿಯಲ್ ಬಿಡ್ತೀನಿ ಅನ್ನೋದೇ. ಯಾರಿಗಾರೋ ನೋವಾಗಬಾರ್ದು, ಸೊ ನಾನು ನಾನು ನಿಜ ಹೇಳೋದ್ರಿಂದ ಅವ್ರಿಗೆ ತೊಂದರೆ ಆಗುತ್ತೆ ಅಂದಾಗ ನಾನು ಸುಳ್ಳು ಹೇಳ್ತೀನಿ. ಟ್ರಾವೆಲ್ ಮಾಡೋಕ್ಕೆ ಇಷ್ಟಪಡ್ತೀನಿ. ಒಬ್ಬ ಒಳ್ಳೆ ನಟ ಅಂತ ನೆನೆಸ್ಕೊಂಡ್ರೆ ಸಾಕು. ಮನಸ್ಸಿನ ತೃಪ್ತಿ. ಜನರು ನಿಮ್ಮನ್ನ ತಿರಸ್ಕರಿಸ್ತಾರಲ್ಲ, ಅದು ಶೂನ್ಯ. ಖುಷಿ. ನಮ್ಮ ಸ್ಕೂಲ್ ಟೀಚರ್. ನಮ್ಮ ಮನೆ ಹತ್ರ ಒಂದು ಪಾರ್ಕ್ ಇದೆ, ಆ ಪಾರ್ಕಲ್ಲಿ ಕೂತ್ಕೋತೀನಿ. ಯಾರಿಗೂ ಇಲ್ಲ. ಮುಂದೆ ಪಡಿತೀನಿ ಅನ್ನೋ ನಂಬಿಕೆಯಿಂದ ಸಿನಿಮಾ ಮಾಡ್ತೀನಿ ಅನ್ನೋದು. ನನ್ನ ಹೆಂಡತಿ. ಶಬ್ದಗಳು. ನನ್ನನ್ನು ನಾನು ಅರ್ಥ ಮಾಡ್ಕೋಬೇಕು ಅನ್ನೋದು. ಯಾರಾದರೂ ನನ್ನ ಡಾಮಿನೇಟ್ ಮಾಡೋಕ್ಕೆ ಬಂದಾಗ ಸ್ವಲ್ಪ ಕುಗ್ತೀನಿ. ನಾನು ನನ್ನ ಬಗ್ಗೆ ಯೋಚನೆ ಮಾಡೋದಕ್ಕಿಂತ ಬೇರೆಯವ್ರ ಬಗ್ಗೆ ತುಂಬ ಯೋಚನೆ ಮಾಡ್ತೀನಿ. ಬರುತ್ತೆ ಹೋಗುತ್ತೆ ಅಷ್ಟೆ. ಪ್ರೀತಿ. ನಾನು ಅವ್ರನ್ನ ನೋಡಿಲ್ಲ, ಬಟ್ ನಮ್ಮ ತಾತ ಒಂದಿನ ನೀನೇನು ಆಗ್ತ್ಯಾ ಕಣೋ ಅಂತ ಒಬ್ರು ಹೇಳಿದರು. ನಮ್ಮ ಮನಸ್ಸಲ್ಲಿ ಒಂದು ಜಾಗನ ನಾವು ತಲುಪಬೇಕು ಅನ್ನೋದೊಂದು ನಿಶ್ಚಯ ಮಾಡ್ಕೋತೀವಿ, ಅದೇ ಗುರಿ. ಅದು whatever it may be, ಅಲ್ಲಿ ಹೋಗಿ ತಲುಪಬೇಕು ಅನ್ನೋದಿರುತ್ತೆ, ಅದನ್ನು ಹೋಗಿ ತಲುಪಬೇಕು ಅಷ್ಟೆ. ನೆಮ್ಮದಿಯಾಗಿ ಸಾಯ್ತೀನಿ.
ಬೆಂಗಳೂರು. ಅಕ್ಕಿ ರೊಟ್ಟಿ. ಇತ್ತೀಚೆಗೆ ನನ್ನ ಸೋದರ ಮಾವ ಒಂದು ಬರೆದಿದ್ದಾರೆ, ಕತೆಗಾರನ ಕಥೆ ಅಂತ. ಅದು ಮನೆಯಲ್ಲಿ ಆರಾಮ ಮಲ್ಕೊಂಡಿರೋದು, ಆ ಥರದ್ದು ಯಾವುದೂ ಇಲ್ಲ. ಇದು ಒಬ್ಬರಿಬ್ರು ಅಂತಲ್ಲ, ನನ್ನ ರಂಗಭೂಮಿಯ ತಂಡ ರಂಗಸೌರಭ. ಬರೀ ಇನ್ನೊಬ್ರ ಬಗ್ಗೆನೇ ಮಾತಾಡ್ತಿರ್ತಾರಲ್ಲ, ಆ ಗುಣ ನಂಗೆ ಇಷ್ಟ ಆಗುತ್ತೆ. ಅದು ಇದು ಅಂತ ಏನಿಲ್ಲ, ಯೂಶ್ವಲಿ ಅಳಲ್ಲ, ತುಂಬ ಕಡಿಮೆ. ನನಗೆ ಆರ್ಕಿಯಾಲಜಿಸ್ಟ್ ಆಗಬೇಕು ಅಂತ ಬಹಳ ಇಷ್ಟ. ಸದ್ಯಕ್ಕೆ ನನ್ನ ಮನಸ್ಸಲ್ಲಿರೋದು ನಾನು ಸಿನಿಮಾ ಮಾಡಬೇಕು, ನಾನು ಒಂದು ಸಿನಿಮಾ ಮಾಡ್ಸಪ್ಪ ಅಂತ ಕೇಳ್ತೀನಿ.